ಕನಕಮಯದ ಭರಣ ಶೋಭಿಪ ಘನತರದ ವಾಜಿಯನು ಪರಿಕಿಸಿ
ಎಷ್ಟು ಚಂದ, ಎಷ್ಟು ಉಂಟು.
ಕನಕಮಯದ ಭರಣ ಶೋಭಿಪ ಘನತರದ ವಾಜಿಯನು ಪರಿಕಿಸಿ ಪಣೆಯೊಳಗೆ ಬಿಗಿದಿದ್ದ ಲೇಖನವನು ಕಾಣುತ್ತಲೇ
ಅದರ
ಪಣೆಯೊಳಗೆ ಬಿಗಿದಿದ್ದ ಲೇಖನವನು ಕಾಣುತ್ತಲೇ ಆ
ನೋಡಿದೇನೆ ತಮ್ಮ, ಆಶ್ಚರ್ಯ ಆಗುವುದು ನನಗೆ.
ಹಾ, ಆಗ್ಲೇಬೇಕು.
ಈ ಸಂದರ್ಭಕ್ಕೆ ಇದು ಇಲ್ಲಿಗೆ ಯಾಕೆ ಬಂತು?
ಅಣ್ಣ, ಕುದುರೆ ಹಣೆಯ ಮೇಲಿರುವಂತಹ ಲೇಖನವನ್ನು ತಂದವ ನಾನಿದ್ದೇನೆ.
ತಮ್ಮ, ಹಣೆ ಮೇಲಿದ್ದದ್ದು ಲೇಖನವಾ?
ಹಾ,
ಹಾಗಿದ್ರೆ ಯಾವುದೋ ವಿಶೇಷ ತುರಗ ಅಂತ ಆಯ್ತು.
ಇರಬಹುದಲ್ವಾ?
ಏನಿರಬಹುದು?
ಹಾ
ವಾಚಿಸು.
ಸ್ವಸ್ತಿ ಶ್ರೀ ಸಾಕೇತ ಪುರಪತಿ ಜಗಕ್ಕೆ ಸಮಸ್ತಾರೊಡೆಯ ರಾಮನು ಉತ್ತಮ ಹಯಮೇಧವನು ಕೈವ ದೇವ ದೇವೋತ್ತಮ ತವಕದಲ್ಲಿ ಧರೆಯೊಳು ತುರಗವ ಶತ್ರುಘ್ನನೊಂದಿಗೆ ಚರಿಸಲು ಬಿಟ್ಟಿಗನು ದುರಪರಾಕ್ರಮರು ಭಯವ ಕಟ್ಟಿ ಸಂಗಡ ವಿರಚಿಪೋದೆ.
ಅಣ್ಣ, ಲೇಖನದ ಮೇಲೆ ಪ್ರಥಮವಾಗಿ ಬರೆದದ್ದು ಸ್ವಸ್ತಿ ಶ್ರೀ ಅಲ್ವಾ?
ಶುಭಾಂಗ. ಶುಭದ ಸಂಕೇತ. ಓದುವವರಿಗೂ ಒಳಿತಾಗ್ಲಿ, ಬರೆದವರಿಗೂ ಒಳಿತಾಗ್ಲಿ, ಸಂಸ್ಕಾರ ಇದೆ ಅಂತ ಅರ್ಥ.
ಬರೆದವರು. ಹಾ, ಹಾಗಾದ್ರೆ ಬರೆದವರು ಯಾರು? ಸಾಕೇತಪುರದ ಅಧಿಕಾರಿಯಂತಹ ಶ್ರೀರಾಮಚಂದ್ರ.
ಓಹೋ,
ಆತನಿಗೆ ಬಂದಿರುವಂತಹ ಬ್ರಹ್ಮಹತ್ಯದ ದೋಷದ ನಿವಾರಣೆಗಾಗಿ ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾರಂತೆ.
ಆ ಕಾರಣಕ್ಕೆ
ತುರಗದ ಬೆಂಗಾವಲಿಗಾಗಿ ಬಂದವರು ಶತ್ರುಘ್ನಂತೆ.
ಓಹೋ,
ಪರಾಕ್ರಮ ಉಳ್ಳವರು ತುರಗವನ್ನು ಕಟ್ಟಿ ಕಾದಾಡಬೇಕಂತೆ.
ಆ
ಪರಾಕ್ರಮ ಹೀನವಾದವರು ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗಿ ಎಂದು ಬರೆದಿದ್ದಾರೆ.
ಕೊನೆಯಲ್ಲಿ
ದೇವದೇವತಮ ರಾಮಚಂದ್ರ.
ಎಲತಿ ಬರೆಯಳು ಬರದಿಗ ಎಲದೆ ಬರೆಯಳು ಬರದೆಯ ಲೇಖನವನ್ನು ವಾಚಿಸಲಾಗ ಲೇಖನ ವಾಚಿಸಲಾಗ ಭರತನ ಕೋಲದ ರುಕ್ಮಾಂಗದ ಮನುಜರೊಳಿಂತೆಲ್ಲ
ಅಬ್ಬಾ, ಸಾಕೇತ ನಾಡಿನಲ್ಲಿರುವಂತಹ ಅಧಿಕಾರಿಗಳಿಗೂ ಅಲ್ಲಿರುವಂತಹ ಜನರಿಗೂ ಬಂದಂತಹ ಗರ್ವವೇ ರಾಮ ದೇವ ದೇವೋತ್ತಮ. ಅಷ್ಟೇ ಅಲ್ಲ, ಪೂರ್ವದಲ್ಲಿ ವಿಚಾರವನ್ನು ಹೇಳಿದೆಯಲ್ಲ, ಬಂದಂತಹ ಬ್ರಹ್ಮ ಹತ್ಯಾ ದೋಷ, ಅದರ ನಿವಾರಣೆಗಾಗಿ
ಅಶ್ವಮೇಧ ಯಾಗವನ್ನು ಕೈಗೊಂಡಿದ್ದಾರಂತೆ.
ನಿಮಿತ್ತವಾಗಿ ಪೂಜಿಸಿ ಬಿಟ್ಟಂತಹ ಅಶ್ವ ಬಲುಪುಳ್ಳವರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು
ಕಟ್ಟಿ ಕಾದಾಡಬೇಕು, ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗಬೇಕೆನ್ನುವುದಾಗಿ ಬರೆದಿದ್ದಾರೆ.
ರಾಮನೇ ದೇವ ದೇವ ಅಂತ ಹೇಳಿಕೊಳ್ತಾ ಇದ್ದಾನ, ರಾಮನಲ್ಲ.
ಹರನಾಮನ ಬ್ರಹ್ಮಾಂಡಕ್ಕೆ ಹರನಾಮನ ಬ್ರಹ್ಮಾಂಡಕ್ಕೆ ಒಡೆಯನ ವರನಂದದಳೀಗ ಜನನಂದದಳೀಗ ಇರುದೆಯ ಎಂಬನ ಮನೆಯನ್ನು ಮಾಯದಾರಿಯನ ನೀ ಕರೆಯ.
ಅಣ್ಣ, ದೇವದೇವತಮ ರಾಮಚಂದ್ರ ಎನ್ನುವುದಾಗಿ ಬರೆದಿದ್ದಾರೆ.
ಅಮ್ಮ.
ರಾಮಚಂದ್ರ
ಇತ್ತ ಜ್ಯೋತಿರ್ವೇದ ಪುರದೊರತ ವೀರಮಣಿ ಒಡ್ಡೋಲಗವ ಕೊಟ್ಟ ಪರಿ ಏನೆಂದೇ ತೈ ತೈ ತತ್ತಿನ ಖಡ್ಗದಿಂದ ತೈ ತತ್ತಿನ ಬಳಿರೇ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಬಲ್ಲವೇನಯ್ಯ, ಜ್ಯೋತಿರ್ಮೇಧಕ್ಕೆ ಯಾರೆಂದು ಕೇಳಿದ್ದಿ?
ವೀರಮಣಿ ಎನ್ನುವುದಾಗಿ ಕೇಳಿದ್ದೇವೆ.
ನಾವೇ ಸರಿ, ನಾವೇ ಸರಿ.
ಒಡ್ಡೋಲಕದ ವಿಚಾರ.
ಯಾವತ್ತೂ ವಿಶೇಷವೇ.
ಹಾ
ಪರಮೇಶ್ವರನ ಅನುಗ್ರಹದಿಂದಲಾಗಿ ನಮ್ಮವರು ನಾವು ಎಲ್ಲರೂ ಆದ್ರೆ ಇಷ್ಟು ಹೊತ್ತಿಗೆ ಸಭೆಯಲ್ಲಿರಬೇಕಾದಂತಹ ನನ್ನ ಮಕ್ಕಳು ಕಾಣಿಸುತ್ತಾ ಇಲ್ವಲ್ಲ, ನೋಡೋಣ.
ಹಾ
ಮಕ್ಕಳೇ,
ಅವಕಾಂಡೆ ಐದಿರಿ. ಅವಕಾಂಡೆ ಐದಿರಿ ಐದಿರಿ ಅವಕಾಂಡೆ ಅವಕಾಂಡೆ ಐದಿರಿ ನಿಮ್ಮಯ ಹಾವಭಾವವ ನೋಡಿ, ನಿಮ್ಮಯ ಹಾವಭಾವವ ಹಾವಭಾವವ ನೋಡಿ ವದನದಿ ವದನದಿ ಪಾವಕನೆ ಜ್ವಲಿಪಂತೆ ಯಾವ ಪರಿಯೋ ವದನದಿ ಪಾವಕನೆ ಜ್ವಲಿಪಂತೆ ಯಾವ ಪರಿಯೋ. ವದನದಿ ಪಾವಕನೆ ಜ್ವಲಿಪಂತೆ ಕಾಪುದು ಯಾವ ಪರಿಯೋ.
ನನ್ನ ಮುದ್ದಿನ ಮಕ್ಕಳೇ, ಶುಭವಸ್ತು ಶ್ರೇಯಸ್ತು, ಸಂತೋಷವಾಯಿತು.
ನಮೋ ನಮಃ ಜನಕ.
ನಿಮ್ಮದ್ದೇ ನಿರೀಕ್ಷೆಯಲ್ಲಿದ್ದವ ನಾನು. ಯಾಕೆಂದ್ರೆ ಯಾವತ್ತು ಓಲಗ ಚಾವಡಿಯನ್ನ ಸೇರಿ ಸಭಾಸದ ಸದರ ಮುಂದೆ ನಾನು ಮಂಡಿಸುವಂತಹ ಸಂದರ್ಭ ನನಗಿಂತಲೂ ಪೂರ್ವದಲ್ಲಿ ಬಂದು ನನ್ನ ನಿರೀಕ್ಷೆಯಲ್ಲಿರುವವರು ನೀವು.
ಉಪವನಕ್ಕೆ ಹೋಗಿರ ನಾನು ಅನುಜನೊಡನೆ ಉಪವನಕ್ಕೆ ಹೋಗಿರೆ ನಾನು, ಉಪವನಕ್ಕೆ ಹೋಗಿರೆ ನಾನು ತಂದೆ ಕೇಳು.
ಲೇಖನವಿದ್ದ ತುರಗವೈ ತಂದಿತು ತಂದೆ ಕೇಳು. ಪಣೆಯೊಳೆ ಕನವಿದ್ದ ತುರಗವೈ ತಂದಿತು ತಂದೆ ಕೇಳು. ಪಣೆಯೊಳೆ ಕನವಿದ್ದ ತುರಗವೈ ತಂದಿತು ತಂದೆ ಕೇಳು. ಅನುಜನೊಡನೆ ಉಪವನಕ್ಕೆ ಹೋಗಿದ ನಾನು ತಂದೆ ಕೇಳು. ಪಣೆಯೊಳೆ ಕನವಿದ್ದ ತುರಗವೈ ತಂದಿತು ತಂದೆ ಕೇಳು.
ನನ್ನ ಮಾತನ್ನು ಆಲಿಸಬೇಕು, ಜೊತೆಗೆ ಪಾಲಿಸ.
ರಾಮನ ಮಾವನಂತೆ ಸಾಕೇತ ಪುರವಂತೆ ರಾಮನ ತಂದೆ ಕೇಳು. ಲೋಕೇಶ ತಾನು ಯಜ್ಞವ ಮಾಡ್ತೇನೆ, ಲೋಕೇಶ ತಾನು ಯಜ್ಞವ ಮಾಡ್ತೆ ಎನ್ನುತ್ತಲೇ ತಂದೆ ಕೇಳು. ಬಲವಂತರಿಗಯ ಕಟ್ಟಿ ಕಾದುವುದಂತೆ, ಬಲವಂತರಿ ಹಯ ಕಟ್ಟಿ ಕಾದುವುದಂತೆ ತಂದೆ ಕೇಳು. ಬಲಹೀನ ಕಪ್ಪವ ಕೊಡಲೆಂದು ಬರೆದಿದೆ, ಬಲಹೀನ ಕಪ್ಪವ ಕೊಡಲೆಂದು ಬರೆದಿದೆ ತಂದೆ ಕೇಳು. ಸಾಕೇತ ಪುರವಂತೆ ರಾಮನೆಂಬವನಂತೆ ತಂದೆ ಕೇಳು.
ಅಪ್ಪ, ತುರಗದ ಹಣೆಯಲ್ಲಿರುವಂತಹ ಲೇಖನವನ್ನು ವಾಚಿಸಿದವರು ನಾವಿ.
ಮಗನೇ, ನಿಮ್ಮನು ಸಂತೋಷವಾಯಿತು.
ಅಪ್ಪ,
ವೀರಮಣಿಯ ಬದುಕು ಸಾರ್ಥಕವಾಗಿ ಹೋಯಿತು. ಕೇಳಿದ್ದೇನೆ ನಾನು, ಸುತರು ಉದಿಸುವುದು ಪಿತ ಗಳಿಸಿದ ಪುಣ್ಯದ ಫಲದಿಂದಲಂತೆ. ಬಹುಶಃ ವೀರಮಣಿಯ ಜನ್ಮ ಜನ್ಮಾಂತರದ ಪುಣ್ಯದ ಶೇಷದ ಫಲವಾಗಿ ನೀವೇರ್ವರು ಉದಿಸಿದ್ದೀರಿ. ಇಷ್ಟು ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದವ ನಾನು. ನನ್ನ ಹಾಗೆ ನನ್ನ ಮಕ್ಕಳು ಮುಂದುವರಿಯಬೇಕು ಹೀಗೆ ಬಯಸಿದವ ನಾನು. ಹಾಗಾಗಿ ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ನೀವು ಮೊದಲು ಚರ್ಚೆ ಮಾಡಿ ನಿರ್ಧಾರ ತಕ್ಕೊಳ್ಳಿ, ಆಮೇಲೆ ನಾನೇನು ಅಂತ ಹೇಳ್ತೇನೆ. ಹೀಗೆ ಇದ್ದೆ. ಆದ್ರೆ ಇವತ್ತು ನೀವು ತೆಗೆದುಕೊಳ್ಳುವ ನಿರ್ಧಾರ, ನಾನು ತೆಗೆದುಕೊಳ್ಳುವ ನಿರ್ಧಾರ ಒಂದು ಲೆಕ್ಕದಲ್ಲಿ ಸಮ ಅಂತ ಅನ್ನಿಸ್ತಾ ಉಂಟು.
ಹೌದಾ?
ಅಲ್ಲದೆ ಹೋದ್ರೆ ಬಲವುಳ್ಳವರು ಕಟ್ಟಿ ಕಾದುವುದು, ಬಲಹೀನರಾದವರು
ಕಪ್ಪವನ್ನ ಕೊಟ್ಟು ಶರಣಾಗುವುದು.
<laughs> ಎಷ್ಟು ಸೊಕ್ಕ ಅವರಿಗೆ. ವೀರಮಣಿ ಒಬ್ಬ ಇದ್ದಾನೆ ಎನ್ನುವಂತ
ಆರಿಹರು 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 ರಣರಂಗದಿ ಎಮ್ಮಿದರು ಸಾರುವ ತ್ರೈಭುವನದಿ, ಎಮ್ಮಿದರು ಸಾರುವ ತ್ರೈಭುವನದಿ. ಧೀರನಿಹರೆಂಬ ಬಗೆಯ ರಾಮನಿಗೆ ತೋರುತ್ತೇನೋ ನಿಶ್ಚಯ.
ಹರಿಹರು ರಣರಂಗದಿ ಕಾಳಗ ಕಣದಲ್ಲಿ ವೀರಮಣಿಯನ್ನ ಎದುರಿಸಿ ಗೆಲುವನ್ನ ಪಡೆಯುತ್ತೇನೆ ಎನ್ನುವಂತಹ ಪಟು ಪಟ ತ್ರೈಭುವನದಲ್ಲಿ ಒಬ್ಬ ಇರುವುದಕ್ಕೆ ಸಾಧ್ಯ ಉಂಟ?
ಕಾಣ ಸಿಗ್ಲಿಕ್ಕಿಲ್ಲ.
ಸಾಧ್ಯವೇ ಇಲ್ಲ. ಹಾಗಾಗಿಯೇ ನಮ್ಮನ್ನ ತುಡುಕುವುದಕ್ಕಾಗಿ ಇಲ್ಲಿಯವರೆಗೆ ಯಾರೂ ಬರಲಿಲ್ಲ. ಆದ್ರೂ ಒಂದುಂಟು, ನಮ್ಮಲ್ಲಿ ಬಲ ಉಂಟು ಎನ್ನುವುದಕ್ಕಾಗಿ ನಾವು ವಿನಿಯೋಗಿಸುವವರಲ್ಲ. ಯಾವುದು ಸರಿ ಯಾವುದು ತಪ್ಪು ಅದನ್ನು ವಿವೇಚಿಸಿಯೇ ಮುಂದುವರಿಯುವವರು ನಾವು. ಯಾಕೆ ನಾವು ನಂಬಿದ್ದು ಅಂತವರಲ್ಲ, ನಮ್ಮ ರಕ್ಷಣೆಗೆ ಇರುವವ ಅಷ್ಟು ಎತ್ತರದವ. ಯಾರ ಯಾರ ಅವ?
ಯಾರು?
ಅವ ಅವ
ಪಾವನಾತ್ಮಕ ಭರ್ಗನು, ಪಾವನಾತ್ಮಕ ಭರ್ಗನು ಎಮ್ಮ ಕುಲದೇವನ ಪೂಜಿಸುವೆನು. ಆವ ಭಟಬಾಯೆನ್ನುತ್ತ, ಆವ ಭಟಬಾಯೆನ್ನುತ್ತ ಸಂಗರದ ಟಿವಿಯೊಳಗಿರೆ ಸಂತತ.
ನಮ್ಮ ಕುಲದ ಶಕ್ತಿಯಾಗಿ, ನಮ್ಮೆಲ್ಲರ ಶಕ್ತಿಯಾಗಿ ಇರುವವ ಯಾರು? ಪಾವನಾತ್ಮಕ ಭರ್ಗನು. ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿ, ಕಡೆಯ ದಿಕ್ಕಿನ ಒಡೆಯನಾಗಿ, ತ್ರಿನೇತ್ರಧಾರಿಯಾಗಿ, ಲಯಕರ್ತೃವಾಗಿ ಆ ಪರಮೇಶ್ವರ ನಮ್ಮಲ್ಲಿಯೇ ನೆಲೆಗೊಂಡಿದ್ದಾನೆ. ಎಲ್ಲಿಯವರೆಗೆ ಅಂತ ಕೇಳಿದ್ರೆ, ನನ್ನ ಮಗಳು ಇಕ್ಷುಮತಿ, ನಿಮಗೀರ್ವರಿಗೆ ಅಕ್ಕ, ಅವಳನ್ನ ಮದುವೆಯಾಗಿ.